ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, 2024-25ನೇ ಸಾಲಿನ SSLC ಮಾದರಿ ಪ್ರಶ್ನೆ ಪತ್ರಿಕೆ 3, ವಿಷಯ ಗಣಿತ, ಕನ್ನಡ ಮಾಧ್ಯಮ. ಪ್ರಶ್ನೆ 1, 90ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ 2 ಗುಣಾಕಾರ 3 ಗುಣಾಕಾರ 3 ಗುಣಾಕಾರ 5. Option C is correct answer. ಪ್ರಶ್ನೆ 2, a1x plus b1y plus c1 is equal to 0 ಮತ್ತು a2x plus b2y plus c2 is equal to 0 ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಸಮಾಂತರ ರೇಖೆಗಳಾಗಿವೆ. ಆಗ option B is correct. A1 by a2 is equal to b1 by b2 is not equal to c1 by c2. ಪ್ರಶ್ನೆ 3, ಪಿ ಆಫ್ ಎಕ್ಸ್ ಎಂಬ ವರ್ಗ ಬಹುಪದೋಕ್ತಿಯ ನಕ್ಷೆಯು -3 0, -1 -5, 0 -6 ಹಾಗೂ 2 0 ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ಈ ವರ್ಗ ಪದೋಕ್ತಿಯ ಶೂನ್ಯತೆಗಳು. ಆಪ್ಷನ್ ಡಿ -3 ಮತ್ತು 2. ಪ್ರಶ್ನೆ 4, ಒಂದು ಸಮಾಂತರ ಶ್ರೇಣಿಯಲ್ಲಿ an is equal to 2n minus 1 ಆದಾಗ ಸಾಮಾನ್ಯ ವ್ಯತ್ಯಾಸ 2. ಪ್ರಶ್ನೆ 5, -4 2 ಮತ್ತು -2 6 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳು -3 ಮತ್ತು 4. Tan theta is equal to 1 ಆದರೆ sec theta is equal to √2. ಪ್ರಶ್ನೆ 4, ಒಂದು ಆಟಿಕೆಯನ್ನು ಅರ್ಧಗೋಳದ ಮೇಲೆ ಶಂಕುವನ್ನು ಕೂರಿಸಿ ಚಿತ್ರದಲ್ಲಿ ತೋರಿಸುವಂತೆ ತಯಾರಿಸಲಾಗಿದ್ದ ಆಟಿಕೆಯ ಘನಫಲವನ್ನು ಕಂಡುಹಿಡಿಯುವ ಸೂತ್ರ. Option C 1/3 pi r square h plus 2/3 pi r cube. Next ಎಂಟನೇ ಪ್ರಶ್ನೆ, ಕಬಡ್ಡಿ ತಂಡವು ಒಂದು ಆಟದಲ್ಲಿ ಸೋಲುವ ಸಂಭವನೀಯತೆ 0.25 ಆದರೆ ಅದೇ ಆಟದಲ್ಲಿ ಗೆಲ್ಲುವ ಸಂಭವನೀಯತೆ 0.75. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳು, ಕೆಳಗೆ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, 7 ಮತ್ತು 12ರ ಮಸಾಅನ್ನು ಬರೆಯಿರಿ. ಎ ಬಿ ಸಿಗಳು ವಾಸ್ತವ ಸಂಖ್ಯೆಗಳಾಗಿದ್ದು ಎಸ್ ಚರಾಕ್ಷರಿರುವ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪವನ್ನು ಬರೆಯಿರಿ. ಮೊದಲನೇದಾಗಿ ಎಲ್ಲ ನಾವು ಪ್ರಶ್ನೆಗಳನ್ನು ನೋಡ್ಕೋತಾ ಹೋಗೋಣ, ಆಮೇಲೆ ಕೀ ಆನ್ಸರ್ಗಳನ್ನು ನೋಡೋಣ. ವೃತ್ತ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಸಿಲಿಂಡರ್ನ ಘನಫಲ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಮಧ್ಯಾಂಕ ಎಲ್, ಈ ಸೂತ್ರದಲ್ಲಿ ಎಲ್ ಏನನ್ನು ಪ್ರತಿನಿಧಿಸುತ್ತದೆ ಅನ್ನೋದನ್ನು ಬರೀಬೇಕು. ಪ್ರಶ್ನೆಗಳನ್ನು ನೋಡ್ಬೋದು, ಆಮೇಲೆ ನಾವು ಕೀ ಆನ್ಸರನ್ನು ಉತ್ತರನ ನೋಡೋಣ.
38 ಪ್ರಶ್ನೆಗಳು. ಇವು 3 ಅಂಕದ ಪ್ರಶ್ನೆ. ಸ್ವಲ್ಪ ಚಿಕ್ಕದು ಮಾಡೋಣ. ಎಸ್, ದತ್ತಾಂಶವನ್ನು ಸರಾಸರಿ ಕಂಡುಹಿಡಿಯುವುದು ಮತ್ತು ಬಹುಲಕ ಕಂಡುಹಿಡಿಯಿರಿ. ಈ ರೀತಿ 38 ಪ್ರಶ್ನೆಗಳು ಇರುತ್ತೆ. ಈಗ ನಾವು ಕೀ ಆನ್ಸರನ್ನು ನೋಡೋಣ. 19 ಪ್ರಶ್ನೆಗಳನ್ನು ಕೀ ಆನ್ಸರನ್ನು ನೋಡೋಣ. 3x² minus 7x plus 4 is equal to 0. Delta is equal to b square minus 4ac ಸೂತ್ರವನ್ನು ಹಚ್ಚಿದಾಗ ಬಿ ಅಂದರೆ 7, 7ರ ವರ್ಗ 4ac. Delta is greater than 0. ಮೂಲಗಳು ವಾಸ್ತವ ಮತ್ತು ಭಿನ್ನವಾಗಿರುತ್ತವೆ. ಇದಿಷ್ಟು ವಿದ್ಯಾರ್ಥಿಗಳ 2024-25ನೇ ಸಾಲಿನ ಮಾಡೆಲ್ ಕ್ವಶನ್ ಪೇಪರ್ ಗಣಿತ ವಿಷಯ ಮಾಡೆಲ್ ಕ್ವಶನ್ ಪೇಪರ್ 3.